Hi friends, welcome back to my channel. ಹೀಗೆ ಲಾಸ್ಟ್ ವೀಕಿಂದ ಬ್ಲಾಗ್ ಆಗಿರುತ್ತೆ. ಮಾರಮ್ಮನ ಟೆಂಪಲ್ಗೆ, ಅಂದರೆ ಮಾರಿಕಾಂಬ ಟೆಂಪಲ್ ಶಿವಮೊಗ್ಗದಲ್ಲಿರೋ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಶ್ರಾವಣದಲ್ಲಿ ತುಂಬ ಚೆನ್ನಾಗಿರತ್ತೆ. ಸೊ ಹಾಗೆ ಬಂದಿದ್ವಿ. ಮತ್ತು ನಾನು ಮತ್ತು ನನ್ನ ಫ್ರೆಂಡು ಟ್ಯೂಸ್ಡೇ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡ್ಕೊಂಡು. ಅದರ ಆಪೋಸಿಟ್ ಇರೋ ಹಳ್ಳಿ ಮರ ಅಂದರೆ ನಾಗರಕಲ್ಲಲ್ಲೇ ಇದೆ. ಕೆಲವರೆಲ್ಲ ಪಂಚಮಿ ಅಂತೆಲ್ಲ ಮಾಡ್ತಾಯಿದ್ರು. ಸೊ ಹಾಗೆ ಅದೆಲ್ಲ ಸುತ್ತಾಡ್ಕೊಂಡ್ಬಿಟ್ಟು ನಾವು ದೇವಸ್ಥಾನದಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಕೂತ್ಕೊಂಡು ಆಮೇಲೆ ರಿಟರ್ನ್ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಯಾರಾದರೂ ಮಂಗಳವಾರ ಶುಕ್ರವಾರ ಅಲಂಕಾರಗಳು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಇವಾಗ ಶ್ರಾವಣದಲ್ಲಾಗಿರೋದ್ರಿಂದ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೋಗಿ ಬನ್ನಿ. ಹಾಗೆ ನಮಗೆ ಹಶ್ವಾಗ್ತಾಯಿತ್ತು ತುಂಬ, ಟೂ ತರ್ಟಿ ಮೇಲಾಗಿತ್ತು ಟೈಮಿಂಗ್ಸು. ಸೊ ಏನಾದರೂ ಲಂಚ್ ಲಂಚಿಗೆ ಹೋಗೋಣ ಎಲ್ಲಾದರೂ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡು ಡಿಸ್ಕಷನ್ ಮಾಡಿದ್ವಿ. ಸೊ ಟೇಸ್ಟ್ ಆ್ಯಂಡ್ ಈಟಿಗೆ ಹೋದ್ವಿ. ಟೇಸ್ಟ್ ಆ್ಯಂಡ್ ಈಟಲ್ಲಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಯಾವಾಗ ಹೋಗಿ ಹೋದಾಗ್ಲೂ ಅಷ್ಟೇ, ಬಟ್ ಜನ ಮಾತ್ರ ಕಡಿಮೆ ಇರ್ತಾರೆ ಅಲ್ಲಿ. ಮತ್ತು ಬೇಬಿ ಕಾರ್ನ್ ಮಂಚೂರಿ ಅದಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಬಟರ್ ನಾನು ಅದಾದಮೇಲೆ ನಾವು ಪನ್ನೀರ್ ಬಟರ್ ಮಸಾಲ ತೊಗೊಂಡಿದ್ವಿ. ಅದಕ್ಕೆ ಅಷ್ಟೇ ಅಷ್ಟಕ್ಕೆ ಸಾಕು ಅಂತ ಅನ್ನಿಸ್ತು ನಮಗೆ. ಸೊ ಹೊರಡೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ವಿ. ಅದಾದಮೇಲೆ ನಾವು ನೆಕ್ಸ್ಟು ಹೋಗಿದ್ದು ಥರ್ಸ್ಡೇ. ನಾನು ಮತ್ತು ಹಸ್ಬೆಂಡಿಗೆ ಏನೂ ಕೆಲಸ ಇರಲಿಲ್ಲ ಅಂತ ಹೇಳ್ಬಿಟ್ಟು ಥರ್ಸ್ಡೇ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲೂ ಕೂಡ ಅಲಂಕಾರ ಆಗಿರ್ಬೋದು. ಏನೋ ಆ ರಾಯರು ನೋಡಿದ ತಕ್ಷಣ ಏನೋ ಒಂದು ಮನಸ್ಸಿಗೆ ಸಂತೋಷ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಹಾಗೆ ಪ ಫ್ರೈಡೇ ಕೂಡ ನನಗೆ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗೋ ಇದು ಅಂದರೆ ಅಲ್ಲೊಂದು ಯಾವುದೋ ಫಂಕ್ಷನ್ ಇತ್ತು, ಮದುವೆ ಫಂಕ್ಷನ್ನು. ಸೊ ನಾವಿನ್ನೂ ಲೇಟ್ ಆಗತ್ರ ಅಂತ ಹೇಳ್ಬಿಟ್ಟು ಅಲ್ಲೇ ಆನ್ the way ಇರೋದ್ರಿಂದ ಮಾರಿಕಾಂಬ ಟೆಂಪಲ್ ನಮ್ಮ ಅತ್ತಿಗೆ ಕೂಡ ಹೋಗಿರಲಿಲ್ಲ, ಹೋಗೋಣ ಅಂತ ಹೇಳಿದ್ರು ಅಂತೇಳಿ ಕರ್ಕೊಂಬಂದಿದ್ದೆ. ಮೀನಾಕ್ಷಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಮದುವೆಗೆ ಹೋಗ್ಬಿಟ್ಟು ಫಂಕ್ಷನಿಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹೀರಾ ಕಟ್ ಪೀಸ್ ಸೆಂಟರಿಗೆ ಬಂದಿದ್ವಿ. ಇಲ್ಲಿ ಚೆನ್ನಾಗಿರುತ್ತೆ ಬಟ್ಟೆಗಳು, ಬಟ್ ಕೆಲವೊಂದು ಅಷ್ಟೊಂದೇನು ಲೈಕ್ ಆಗಲಿಲ್ಲ ನಮಗೆ. ಬ್ಲೌಸ್ ಪೀಸಸ್ ಬೇಕು ಅಂತ ಹೇಳಿದರು ಅಮ್ಮ. ಅಮ್ಮನಿಗೆ ಒಂದು ಮೂರು ಬ್ಲೌಸ್ ಪೀಸಸ್ ಅಂದರೆ ಕ್ಯೂನಿ ಬರುತ್ತಲ್ವ, ಅದನ್ನು ತೊಗೊಂಡ್ಬಿಟ್ಟು ನಮ್ಮನೆ ಹತ್ರ ಆಂಟಿ ಬಂದಿದ್ದರು. ಸ್ವಲ್ಪ ಹಾಗೆ ನಾವು ವೀಡಿಯೋ ಮಾಡ್ಕೊಳ್ತಾ ಇದ್ವಿ, ಹಾಗೆ ಅವ್ರಿಗೆ ಮಾತಾಡಿಸ್ಕೊಂಡು ಪರ್ಚೇಸಿಂಗ್ ಎಲ್ಲ ಆಯಿತು. ಸೊ ನನ್ನ ಮಗಳದ್ದೊಂದು ವಾಯ್ಸ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಎಲ್ಲ ಕೇಳ್ಕೊಂಡು ಬನ್ನಿ.
Mama, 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 ah, mama, mama.
ಮಾಮ. ಮಾಮ. ಕಡೆ ಮಾತಾಡ್ತೀನಿ, ಕಡೆ ಮಾತಾಡ್ತೀನಿ ಅಲ್ಲ ಮಾಮ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಸೊ ಅವಳ ಮಾತು ಕೇಳಿ ಕೇಳಿ ನಮಗಂತೂ ಸಾಕಾಗೋಗುತ್ತೆ, ಹ್ಞೂ ಅಂದು ಸಾಕಾಗತ್ತೆ. ಆ್ಯಂಡ್ ನಾಗರ ಪಂಚಮಿ ಇರೋ ಕಾರಣ ನಾವು ಸ್ಯಾಟರ್ಡೇ ನಾಗರ ಪಂಚಮಿ ಮಾಡಿದ್ವಿ, ಫ್ರೈಡೇ ಇದ್ದಿದ್ದು. ಬಟ್ ನಾವು ನಮ್ಮ ವಾರನ ವಾರದಲ್ಲಿ ಮಾಡ್ತೀವಿ. ವಾರ ಇರುವಾಗ ನಮ್ಮ ಮನೆ ಹತ್ರ ಇರೋ ವೀರಭದ್ರ ಸ್ವಾಮಿ ದೇವಸ್ಥಾನದ ಪಕ್ಕನೇ ಹಾಲು ಎರೀಲಿಕ್ಕೆ ಅಂತ ಹೇಳ್ಬಿಟ್ಟು ನಾಗದೇವತೆಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಅಲ್ಲಿ ಎಡೆ ಎಲ್ಲ ನಾವೇನು ಮನೆಯಿಂದ ಮಾಡ್ಕೊಂಡು ಬಂದು ಉಪವಾಸ ಇದ್ಬಿಟ್ಟು ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಮಾಡೋವಂಥ ಹಬ್ಬ ಆಗಿರತ್ತೆ. ನನಗೆ ಗೊತ್ತಿದ್ದ ಮಟ್ಟಿಗೆ. ಆ್ಯಂಡ್ ಆಗಿನ ಕಾಲದಲ್ಲಿ ನಡೆಸ್ಕೊಂಡು ಬಂದಿರೋದು ರೀಸನ್ ಏನಪ್ಪ ನಾಗದೇವತೆಗಳಿಗೆ ಪೂಜೆ ಮಾಡೋದಕ್ಕೆ ಅಂದರೆ, ಕೆಲವೊಂದು ಇವಾಗ ಈ ಟೈಮಲ್ಲಿ ಎಲ್ಲ ಫಸಲೆಲ್ಲ ಬಂದಿರುತ್ತೆ ಗದ್ದೆಗಳಲ್ಲಿ. ಸೊ ಅದನ್ನು ಹಾಳು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ಈಗ ಇಲಿಗಳಾಗಿರ್ಬೋದು ಅಥವಾ ಅದೇ ಥರ ಇನ್ನು ಕೆಲವು ಕೆಲವೊಂದು ಕೀಟಗಳಾಗಿರ್ಬೋದು ನಾಶಪಡಿಸ್ತವೆ. ಅದನ್ನು ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಹಾವುಗಳು ಕಾಯ್ತಾ ನಿಂತಿರ್ತವಂತೆ ಈಗ ಗದ್ದೆಗಳಲ್ಲಿ. ಸೊ ಅಲ್ಲಿ ಸೇವ್ ಮಾಡಿರೋದ್ರಿಂದ ನಮ್ಮ ಕಡೆಯಿಂದ ಒಂದು ನಾಗದೇವತೆಗೆ ಪೂಜೆ ಅಂತ ಹೇಳ್ಬಿಟ್ಟು ಈ ಥರ ನಡ್ಸ್ಕೊಂಡು ಬಂದಿದ್ದಾರೆ. ಆ್ಯಂಡ್ ರೀಸನ್ ಕೂಡ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದೆಲ್ಲ ಆಯಿತು. ಮಕ್ಕಳೆಲ್ಲ ಒಂದು ಹತ್ತು ಮಕ್ಕಳಿದ್ದಾರೆ ಟೋಟಲಿ. ಅಂದರೆ ಹಸ್ಬೆಂಡ್ ದೊಡ್ಡಮ್ಮನ ಮಕ್ಕಳು, ಅಂದರೆ ಅವರಿಬ್ಬರು ಟ್ವಿನ್ಸು, ಅವರಿಗೆ ಇಬ್ಬಿಬ್ಬರು ಮಕ್ಕಳು ಅಂದರೆ ಫೋರ್ ಮೆಂಬರ್ಸು. ನಮ್ಮ ಮನೇಲಿ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಟೋಟಲ್ ಒಂದು ಟೆನ್ ಮೆಂಬರ್ಸು ಮಕ್ಕಳಿದ್ದಾರೆ. ಬಬ್ಬು ಕೂಡ ಪೂಜೆ ಮಾಡ್ತಾ ಇದ್ಲು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ನನ್ನ ಮಗಳು ಫೋನಲ್ಲಿ ಮಾತಾಡ್ತಾ ಇರೋದು, ಅದು ಸೌಂಡ್ ಕೂಡ ಕೊಟ್ಟಿದ್ದೀನಿ.
ಅಲ್ಲಿ ಎಡೆ ಎಲ್ಲ ಆಯಿತು, ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ ಅಷ್ಟೇ.
ತುಂಬ ಮಾತಾಡ್ತಾಳೆ, ಹ್ಞೂ ಅಂದು ಅಂದು ಸಾಕಾಗೋಗುತ್ತೆ. ಅವಾಗ ಮಾತಾಡ್ತಿರ್ಲಿಲ್ಲ ಮಾತಾಡ್ತಿರ್ಲಿಲ್ಲ ಅನ್ನೋ ಫೀಲಿಂಗ್ ಬರ್ತಾಯಿತ್ತು. ಬಟ್ ಈಗ ಮಾತಾಡ್ತಿದ್ದಾಳೆ, ಕೇಳೋಕ್ಕೆ ಆಗಲ್ಲ. ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ತಾಳೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ.